Welcome back to my channel. ಇವತ್ತಿನ ವಿಡಿಯೋದಲ್ಲಿ ನೇಮಕಾತಿಗಳಿಗೆ ವಯೋಮಿತಿ ಸಡಿಲಿಕೆಯನ್ನ ನೀಡ್ತಿದ್ದಾರೆ. ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ರಾಜ್ಯಪತ್ರವನ್ನು ಹೊರಡಿಸಲಾಗಿದೆ. ಆ ರಾಜ್ಯಪತ್ರ ಹೀಗಿದೆ: ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನ ಒಂದು ಬಾರಿ ಸಡಿಲಿಸುವ ಕುರಿತು, ಅಂದ್ರೆ ಎಷ್ಟು ವರ್ಷ ಅಂತಂದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಮೂರು ವರ್ಷ ಸಡಿಲಿಕೆ ನೀಡಿ ಆದೇಶಿಸಲಾಗಿದೆ. ಅಂದ್ರೆ ದಿನಾಂಕ ಮೂವತ್ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶವನ್ನ ಹಿಂಪಡೆದು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ನೇರ ನೇಮಕಾತಿಗಳಿಗೆ ಆಹ್ವಾನಿಸುವಂತಹ ಅರ್ಜಿಗಳಿಗೆ ಹಾಗೂ ಅಧಿಸೂಚನೆಗಳಿಗೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಮೂರು ವರ್ಷ ಸಡಿಲಿಕೆ ನೀಡಲಾಗಿದೆ ಅಂತಂದು ಇಲ್ಲಿ ಆದೇಶಿಸಲಾಗಿದೆ. ಇದೇ ರೀತಿಯಾಗಿ ಐದು ವರ್ಷ ಸಡಿಲಿಕೆ, ಗರಿಷ್ಠ ಐದು ವರ್ಷ ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯಲ್ಲಿ ಐದು ವರ್ಷ ಸಡಿಲಿಕೆಯನ್ನು ನೀಡುವಂತೆ ಕೋರಿರುತ್ತಾರೆ. ಸದರಿ ಮನವಿಗಳನ್ನ ಸರ್ಕಾರ ಪರಿಶೀಲಿಸಿ ಒಂದು ಬಾರಿಗೆ ಮಾತ್ರ ವಯೋಮಿತಿಯಲ್ಲಿ ಐದು ವರ್ಷ ಸಡಿಲಿಕೆ ನೀಡಲು ತೀರ್ಮಾನಿಸಿದೆ. ಸೊ ಅಲ್ಲಿಗೆ ಎಷ್ಟು ಏಜ್ ರಿಲ್ಯಾಕ್ಸೇಷನ್ ಇತ್ತು ಇಲ್ಲಿವರೆಗೂ ಅಂದ್ರೆ G M, S C, S T, O B C ಕ್ಯಾಟಗರಿಯವರಿಗೆ ಅದಕ್ಕೆ ಐದು ವರ್ಷ ಹೆಚ್ಚಿಗೆ ಮಾಡಿದ್ದಾರೆ. ಆದೇಶ ಸಂಖ್ಯೆ ಪ್ರಸ್ತಾವನೆಯಲ್ಲಿ ವಿವರಿಸಿರುವಂತೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶ ಇದನ್ನು ಹಿಂಪಡೆದು ಎಲ್ಲಾ ಪ್ರವರ್ಗಗಳ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಅಂತ ಇದೆ ನೋಡಿ. ಅಂದ್ರೆ ಈ ಆದೇಶದ ಪ್ರಕಾರ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಆದೇಶ ಹೊರಡಿಸಲಾಗಿತ್ತು ಅದನ್ನು ಹಿಂಪಡೆದು ಈ ದಿನಾಂಕ, ಈ ಆದೇಶ ಹೊರಡಿಸಿದ ದಿನಾಂಕ ಯಾವುದು ದಿನಾಂಕ ಅಂತಂದ್ರೆ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತು ಆರು, ಇವತ್ತಿನಿಂದ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಯಾವೆಲ್ಲ ನೇಮಕಾತಿ ಮಾಡಲು ಅರ್ಜಿ ಆಹ್ವಾನಿಸಲಾಗತ್ತೆ ಆ ಎಲ್ಲ ಆಯ್ಕೆ ಪ್ರಕ್ರಿಯೆಗಳಲ್ಲಿ ಎಲ್ಲಾ ಪ್ರವರ್ಗದ ಅಭ್ಯರ್ಥಿಗಳಿಗೆ ಆಯಾ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿ ಐದು ವರ್ಷ. ಅಂದ್ರೆ ಫಾರ್ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಒಂದು ನೇಮಕಾತಿಯಲ್ಲಿ ಜನರಲ್ ಕ್ಯಾಟಗರಿ ಅಥವಾ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ಇರುವಂತಹ ವಯೋಮಿತಿ ನಲವತ್ಮೂರು ವರ್ಷ ಆಗಿತ್ತು ಅಂತಂದ್ರೆ ಇದಕ್ಕೆ ಪ್ಲಸ್ ಫೈವ್ ಇಯರ್ಸ್ ಅನ್ನ ಆಡ್ ಮಾಡಿ ನಲವತ್ತೆಂಟು ವರ್ಷವರೆಗೂ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆಯನ್ನ ನೀಡಲಾಗಿದೆ. ಅದೇ ರೀತಿಯಾಗಿ ಎಸ್ ಸಿ, ಎಸ್ ಟಿ ಹಾಗೂ ಇತರೆ ಪ್ರವರ್ಗಗಳ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ನಿಗದಿಪಡಿಸಿದಂತಹ ವಯೋಮಿತಿಗೆ ಐದು ವರ್ಷ ಹೆಚ್ಚಿಗೆ ಒಂದು ಸಡಿಲಿಕೆಯನ್ನ ನೀಡಲಾಗಿದೆ.